ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನದ ಶುಭಾಶಯಗಳು. ನೀವು ಹೇಳಿದಾಗೆ ನಮ್ಮ ದೇಶ ಕಾಯೋ ಸೈನಿಕ ನಮ್ಮ ಬೆನ್ನೆಲುಬು, ದೇಶನ ಕಾಯ್ತಾರೆ. ಅಂಥವ್ರು ಬಂದು, ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ, ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ, ಅದು ಕೃಷ್ಣಂ ಪ್ರಣಯ ಸಖಿ ಟೈಮಲ್ಲಿ ಎರಡು ಮಕ್ಳು ಕರ್ಕೊಂಬಂದು ಹೇಳಿದಾಗ ಭಾಳ ಖುಷಿಯಾಗುತ್ತೆ. ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡೋಕ್ಕೆ ಬರ್ತಾ ಇದೆ. ದೇಶ ಕಾಯೋ ಸೈನಿಕರು ಇರ್ಬೋದು, ಅವ್ರ ಪ್ರೀತಿ ಭಾಳ ದೊಡ್ಡದಲ್ವಾ ಅದು. ಇವತ್ತಿನ ದಿನ ಬಂದಿದ್ದಂತೂ ನನಗೆ, ನಾನು ದೇವ್ರ ನಂಬೋನು, ಶುಭ ಶಕುನ ಅಂತೀನಿ. <laughs> ಸೊ ಭಾಳ ಖುಷಿಯಾಗುತ್ತೆ. ಆ್ಯಂಡ್ ಈ ಥರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೇ ಇದ್ದೀರಿ, ಅಣ್ಣ ತಮ್ಮದಿರೇ ಇದ್ದೀರಿ, ಭಾಳ ವರ್ಷಗಳಿಂದ ಗೊತ್ತಿರೋರೆ, ನಮ್ಮೆಲ್ರಿಗೂ ಗೊತ್ತು. ಈ ಥರ ಒಂದು ವಾತಾವರಣ ನೋಡಿ ತುಂಬ ವರ್ಷಗಳಾಗಿತ್ತು. ಸೊ ಈ ಥರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಭಾಳ ಶ್ರಮಪಟ್ಟಿದೆ. ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜು ಅವರು, ನಮ್ಮ ಪ್ರೊಡಕ್ಷನ್ ಹೌಸು, ಹಾಗೆ ಎಲ್ಲ ಮಾಧ್ಯಮ ಮಿತ್ರರು, ಪ್ರತಿಯೊಂದು ಮಾಧ್ಯಮದವರು ಕೂಡ ಭಾಳ ಸಪೋರ್ಟ್ ಮಾಡಿದಿರಿ. ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ, ಕಷ್ಟ ಅಲ್ಲ, ಅದು ಶ್ರಮ, ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು, ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭುದು. ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡಿದ್ದಾರೆ. ಆ್ಯಂಡ್ 1.5 ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು, ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಭಾಳ ಖುಷಿಯಾಗಿದೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.